ಕರ್ನಾಟಕ ಯುದ್ಧಗಳು. ಕರ್ನಾಟಕ ಯುದ್ಧಗಳು ಹೆಂಗೆ ನಡೆದಪ್ಪ, ಎಷ್ಟು ನಡೆದು, ಕರ್ನಾಟಕ ಯುದ್ಧಗಳು ಎಲ್ಲಿ ನಡೆದು ಅಂತ, ಯಾರ್ಯಾರ ನಡುವೆ ನಡೆದು ಅಂತ. ಕರ್ನಾಟಕ ಯುದ್ಧಗಳ ಫ್ರೆಂಚರ ಮತ್ತು ಇಂಗ್ಲೀಷರ ಭಾರತಕ್ಕೆ ಬಂದ ಬಳಿಕ ಎರಡು ಮೂರು ಕರ್ನಾಟಕ ಯುದ್ಧಗಳು ನಡೀತಾವೆ. 1746ರಿಂದ 1763 ಮಟ್ಟ ಒಟ್ಟು ಟೋಟಲ್ ಆಗಿ ಮೂರು ಕರ್ನಾಟಕ ಯುದ್ಧಗಳು ನಡೀತಾವೆ. ಅದು ಒಂದನೇ ಅವ್ರು ಎದ್ರ ಸಂಬಂಧ ನಡೆದು, ಕರ್ನಾಟಕ ಯುದ್ಧಗಳು ಹೆಂಗೆ ನಡೆದುತ್ತ ಅಂತ ಅಂದ್ರೆ, ಫ್ರೆಂಚರು ದಕ್ಷಿಣ ಭಾರತದಲ್ಲಿ ಫ್ರೆಂಚರ ಮತ್ತು ಇಂಗ್ಲೀಷರ ನಾ ಆಡಳಿತ ಮಾಡಬೇಕು, ನೀ ಆಡಳಿತ ಮಾಡ್ಬೇಕಂತ ಅನ್ಕೋತ ಮೂರು ಕರ್ನಾಟಕ ಯುದ್ಧಗಳು ನಡೆಸ್ತಾರೆ. ಅಂದ್ರೆ ಅವ್ರಿಗೆ ಇವ್ರಿಗೆ ಜಗಳ ಐತಿ, ಹಂಗೆ ಮೂರು ಕರ್ನಾಟಕ ಯುದ್ಧ ಮಾಡಿ. ಮೊದಲಾಗಿ ಕರ್ನಾಟಕ ಅಂದ್ರೆ ಏನು? ಕರ್ನಾಟಕ ಅಂದ್ರೆ ಈಗಿನ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಾಗ ಕೋರಮಂಡಲ ತೀರ ಅಂತ ಬರ್ತೈತಿ. ಅಂದ್ರೆ ಬಂಗಾಳ ಕೊಲ್ಲಿ ಸಮುದ್ರ ಹತ್ಕೊಂಡ ಕರಾವಳಿ ಪ್ರದೇಶಗಳು ಬರ್ತಾವೆ. ಕರಾವಳಿ ಪ್ರದೇಶಕ್ಕೆ ಕೋರಮಂಡಲ ತೀರ ಅಂತ ಬ್ರಿಟಿಷರು ಅದನ್ನು ಕರ್ನಾಟಕ ಎಂಬ ಹೆಸರಿಂದ ಕರೀತಾರೆ. ಆ ಕರ್ನಾಟಕ ರಾಜಧಾನಿ ಏನೈತಪ್ಪ ಅಂತಂದ್ರೆ ಅರ್ಕಟ್ ಎಂಬ ರಾಜಧಾನಿ ಐತಿ. ಏನಾಗ್ತೈತಪ್ಪ, ಒಂದನೇ ಕರ್ನಾಟಕ ಯುದ್ಧ ಹೆಂಗೆ ನಡೀತು, ಯಾರಿಂದ ನಡೀತು ಅಂತ ಬಂದಾಗ, ಮರಾಠರು ಅಂತ ದಕ್ಷಿಣ ಭಾರತದಲ್ಲಿ ಈಗಿನ ಮಹಾರಾಷ್ಟ್ರ ಎಲ್ಲ ಆಳ್ತಿರ್ತಾರೆ. ಮರಾಠರು ಅಂತ ಬರ್ತಾರೆ. ಮರಾಠ ಶಿವಾಜಿ ಸತ್ತ ನಂತರ ಮುಂದೆ ಪೇಶ್ವೆಗಳು ಆಡಳಿತ ನಡೆಸ್ತಾರೆ. ಮರಾಠರ ಪೇಶ್ವೆ ಒಬ್ಬ ಅರ್ಕಟ್ ಮೇಲೆ ದಾಳಿ ಮಾಡ್ತಾನೆ. ಅರ್ಕಟ್ನ ನವಾಬ್ ಯಾರು ಇರ್ತಾರೆ ಅಂದ್ರೆ ದೋಸ್ತ್ ಅಲಿ ಅಂತ ಅರ್ಕಟ್ ನವಾಬ್ ಇರ್ತಾನೆ. ದೋಸ್ತನ ಅಲಿನ ಹಂಗೆ ಒಳ್ಳ ಮಳ ಹಂಗೆ ಪದೇ ಪದೇ ಎಲ್ಲ ಅವ್ರ ಮೇಲೆ ದಾಳಿ ಮಾಡಿ ಅರ್ಕಟ್ ನವಾಬ್ನ ಕೊಂದು ಹಾಕಿರ್ತಾರೆ. ಕೊಂದು ಹಾಕಿರ್ಬೇಕ ಲಾಸ್ಟ್ಗೆ ಮೂರನೇ ಯುದ್ಧ ಮಾಡ್ತಾನ ಒಬ್ಬ ಪೇಶ್ವೆ. ಅವ ದೋಸ್ತ್ ಅಲಿ ಅನ್ನೋ ಒಬ್ಬನ ಕೊಂದು ಬಿಡ್ತಾನೆ. ಕೊಂದ 1940ರಾಗ ದೋಸ್ತ್ ಅಲಿನ ಕೊಂದ ಅವನ ಅಳಿಯ ಚಂದ್ ಸಾಹೇಬ್ ಅಂತ ಇರ್ತಾನ, ಅವನ ಬಂಧನಕ್ಕೆ ಒಳಗೆ ಇಟ್ಟಿರ್ತಾನೆ. ಆ ನಂತರ ಹೆಂಗೆ ಒಂದನೇ ಕರ್ನಾಟಕ ಯುದ್ಧ ಎಲ್ಲಿ ಅಂದ್ರೆ ಯುರೋಪ್ ಖಂಡದಾಗ ಆಸ್ಟ್ರಿಯಾ ಅಂತ ಉತ್ತರಾಧಿಕಾರತ್ವಕ್ಕಾಗಿ ಯುದ್ಧ ನಡೀತಿರ್ತಾವೆ. ಯಾರ್ಯಾರು ಕೂಡ ಅಂತ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ಕೂಡ ಯುದ್ಧ ನಡೀತಿರ್ತಾವೆ. ಆವಾಗ ಅಲ್ಲಿ ಏನು ನಡೀತೈತಪ್ಪ ಅಂದ್ರೆ ಫ್ರೆಂಚರ ಮತ್ತು ನಾವು ಉತ್ತರಾಧಿಕಾರ ಮಾಡಬೇಕು, ಇಂಗ್ಲೀಷರು ಉತ್ತರಾಧಿಕಾರ ಮಾಡ್ಬೇಕಂತ ಯುದ್ಧ ನಡೆದಾಗ ಅಲ್ಲಿ ಏನಾಗೈತಪ್ಪ ಅಂತಂದ್ರೆ ಅಲ್ಲಿಂದ ಇರುವಾಗ ಇಂಗ್ಲೀಷರ ಅನ್ವರುದ್ದೀನ್ ಸಹಾಯ ತಗೊಂಡ ಫ್ರೆಂಚರ ನೌಕಾ ಪಡೆಗಳನ್ನೆಲ್ಲ ವಶಪಡಿಸ್ಕೊತಾರೆ. ಯಾರ ಇಂಗ್ಲೀಷ್ ಇದ್ದವರ ಅನ್ವರುದ್ದೀನ್ ಸಹಾಯ ತಗೊಂಡ ಫ್ರೆಂಚರ ನೌಕಾಪಡೆಗಳನ್ನು ವಶಪಡಿಸ್ಕೊತಾರೆ. ಆಮೇಲೆ ಏನಾಕೈತಪ್ಪ, ವಶಪಡಿಸ್ಕೊಂಡ ಬಳಿಕ ಡೂಪ್ಲೆ ಬರ್ತಾನೆ. ಫ್ರೆಂಚರ ಪ್ರಸಿದ್ಧ ಅರಸ, ಪ್ರಸಿದ್ಧ ಗವರ್ನರ್ ಡೂಪ್ಲೆ ಬಂದ ಬಳಿಕ ಆಮೇಲೆ ಇವ್ ಡೂಪ್ಲೆ ಮಾರಿಷಸ್ನ ಲಾಬೋರ್ಡ್ ಅಂತ ಬರ್ತಾನ. ಅವನ ಸಹಾಯ ತಗೊಂಡ ಅಲ್ಲಿ ಆಸ್ಟ್ರಿಯಾ ಉತ್ತರಾಧಿಕಾರ ಯುದ್ಧ ನಡಿತೈತಿ. ಅವಾಗ ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಮೂಲಕ ಕೊನೆಗೊಳ್ತೈತಿ ಅದು. ಯಾವ್ದ ಆಸ್ಟ್ರಿಯಾ ಒಪ್ಪಂದಕ್ಕಾಗಿ ಯುದ್ಧ ನಡೆದೈತಿ ಯುರೋಪ್ ಅಂದಾಗ ಅದ ಇಲ್ಲೈತಿ ಇಲ್ಲೇ. ಅದ್ರ ಪರಿಣಾಮವಾಗಿ ಇಲ್ಲೇ ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಮೂಲಕ ಒಂದನೇ ಕರ್ನಾಟಕ ಯುದ್ಧ ಮುಕ್ತಾಯಗೊಳ್ತೈತಿ. ಇನ್ನು ನೆಕ್ಸ್ಟ್ ಎರಡನೇ ಕರ್ನಾಟಕ ಯುದ್ಧ. ಎರಡನೇ ಕರ್ನಾಟಕ ಯುದ್ಧ ಹೆಂಗೆ ಮಾಡ್ತೀವಪ್ಪ ಅಂದ್ರೆ 1940ರಾಗ ಮರಾಠರು ಚಂದ ಸಾಹೇಬ್ನ ಬಂಧನಕ್ಕೆ ಇಟ್ಟಿರ್ತಾರೆ. ಬಂಧನಕ್ಕೆ ಇಟ್ಟಿರ್ಬೇಕ ಅವನ್ನ 1948ರಾಗ ಬಿಡುಗಡೆ ಮಾಡ್ತಾರೆ. ಯಾರ? ಮರಾಠರು. ಮರಾಠ ಬಿಡುಗಡೆ ಮಾಡಿದ್ಬೇಕ ನಂತರ ಚಂದ ಸಾಹೇಬ್ಗ ನವಾಬ್ ಆಗಬೇಕಂತ ಭಾಳ ಆಸೆ ಇರ್ತೈತಿ. ಚಂದ ಸಾಹೇಬ್ಗ ನವಾಬ್ ಆಗಬೇಕಂತ ಭಾಳ ಆಸೆ ಇರ್ತೈತಿ. ಅವಾಗ ಅಂಬೂರ್ ಕಾಳಗ ಅಂತ ನಡೆಸ್ತಾನೆ. ಯಾರ? ಚಂದ ಸಾಹೇಬ ಇದ್ದವ. ಅಂಬೂರ್ ಕಾಳಗ ನಡೆದಾಗ ಅನ್ವರುದ್ದೀನ್ನ ಕೊಲೆ ಮಾಡಿಬಿಡ್ತಾನೆ. ಯಾಕಂದ್ರೆ ಈಗ ನವಾಬ ಅನ್ವರುದ್ದೀನ್ ನವಾಬ್ ಆಗಿರ್ತಾನೆ. ಆಗ ಚಂದ ಸಾಹೇಬ ನವಾಬ್ ಆಗ್ಬೇಕಂತ ಅನ್ಕೊಂಡ ಚಂದ ಸಾಹೇಬ ಅನ್ವರುದ್ದೀನ್ನ ಕೊಲೆ ಮಾಡಿಬಿಡ್ತಾನೆ. ಅವಾಗ ಮುಂದೆ ಏನಾಕೈತಪ್ಪ ಅಂದ್ರೆ ಅವನ ಮಗ ಒಬ್ಬ ಇದ್ದಿರ್ತಾನೆ ಮೊಹಮ್ಮದ್ ಅಲಿ ಅಂತ. ಚಂದ ಸಾಹೇಬ ಅನ್ವರುದ್ದೀನ್ ಕೊಲೆ ಮಾಡಿ ಅವನ ಮಗನ್ನು ಕೊಲ್ಬೇಕಂತ ಮಾಡಿ ಅವನ ಮಗ ಮೊಹಮ್ಮದ್ ಅಲಿ ಇದ್ದವ ತಿರುಚನಾಪಲ್ಲಿ ಎಂಬ ಕೋಟೆ ಇರ್ತೈತಿ, ಅಲ್ಲಿ ಹೋಗಿ ಮುಚ್ಕೋತ್ ಬಿಡ್ತಾನೆ. ಯಾರ? ಮೊಹಮ್ಮದ್ ಅಲಿ. ಮೊಹಮ್ಮದ್ ಅಲಿ ಹೋಗಿ ಮುಚ್ಕೋತ್ ಬಿಡ್ತ ಬಳಿಕ ಆಮೇಲೆ ಇವ್ ಹೋಗ್ತಾನ, ಎಷ್ಟು ಬೆನ್ನ ಹತ್ರೂ ಒಟ್ಟು ಸಿಗಲ್ಲ. ಆಮೇಲೆ ಆಗ್ಬೇಕ ಚಂದ ಸಾಹೇಬ ವಾಪಸ್ ಬಂದಿರ್ತಾನೆ. ಮೊಹಮ್ಮದ್ ಅಲಿ ತಿರುಚನಾಪಲ್ಲಿ ಕೋಟೆ ಒಳಗೆ ಮುಚ್ಕೋತಿರ್ತಾನೆ. ಅವಾಗ ತಿರುಚನಾಪಲ್ಲಿ ಬ್ರಿಟಿಷರ ಕೈಯಾಗಿತ್ತು, ಬ್ರಿಟಿಷರ ವಶದಲ್ಲಿತ್ತು ಅದು. ಅವಾಗ ಚಂದ ಸಾಹೇಬ್ನ ಏನು ಮಾಡ್ತಾರೋ, ಮೊಹಮ್ಮದ್ ಅಲಿಗೆ ಮತ್ತು ಮುಜಾಫರ್ ಜಂಗ್ ಅವರಿಬ್ಬರು ಒಂದಿಗೆ ಬ್ರಿಟಿಷರ ಸಪೋರ್ಟ್ ಮಾಡ್ತಾರೆ. ಯಾರ್ಯಾರಿಗೆ? ಬ್ರಿಟಿಷರಿದ್ದವ್ರ ಮೊಹಮ್ಮದ್ ಅಲಿಗೆ ಮತ್ತು ನಾಸಿರ್ ಜಂಗ್ ಅಂದ ನಾಸಿರ್ ಜಂಗ್ ಇಬ್ಬರು ಮಂದಿ ಸಪೋರ್ಟ್ ಮಾಡಿ ಏನು ಮಾಡ್ತಾರಪ್ಪ ಅಂತಂದ್ರೆ, ಬ್ರಿಟಿಷರು ಏನು ಮಾಡ್ತಾರೋ, ತಾಂಜಾವೂರಿನ್ಯಾಗ ಚಂದ ಸಾಹೇಬ್ನ ಕೊಲೆ ಮಾಡಿಬಿಡ್ತಾರೆ. ಕೊಲೆ ಮಾಡಿರ್ಬೇಕ ಆಮೇಲೆ ಅವ್ನು ಏನು ಅನ್ಕೋತಾರೆ ಜನರು, ಏನು ಅನ್ಕೋತಾರು, ಇವ್ರು ಫ್ರೆಂಚರ ಕೈಯಾಗ ವಸ್ತಲ್ಲಿದ್ದೇವ ಚಂದ ಸಾಹೇಬ್ ಫ್ರೆಂಚರ ಕೊಲೆ ಮಾಡ್ರು ಅಂತ ಬರ್ತಾರೆ. ಆಮೇಲೆ ಕೌಂಟ್ ಡಿ ಲಾಲಿ ಅಂತ ಒಬ್ಬ ಬರ್ತಾನೆ, ಫ್ರೆಂಚರ ಪ್ರಸಿದ್ಧ ಅರಸ. ಇವ ಒಬ್ಬ ಡೂಪ್ಲೆ ನಂತರ ಗವರ್ನರ್ ಆಗಿ ಕೌಂಟ್ ಡಿ ಲಾಲಿ ಅಂತ ಬರ್ತಾನೆ. ಅವ ಬಂದ್ಬಕ ಅವ ಮತ್ತು ಬ್ರಿಟಿಷರ ನಡುವೆ ಒಂದು ಒಪ್ಪಂದ ಆಕೈತಿ, ಅದ ಪಾಂಡಿಚೇರಿ ಒಪ್ಪಂದ. ಈ ಒಪ್ಪಂದ ಮೂಲಕ ಎರಡನೇ ಕರ್ನಾಟಕ ಯುದ್ಧ ಕೊನೆಗೊಳಿಸ್ತದೆ. ಇನ್ನು ಮೂರನೇ ಕರ್ನಾಟಕ ಯುದ್ಧ ಹೆಂಗೆ ನಡೀತಪ್ಪ, ಎಷ್ಟರ ನಡೀತು, ಎಷ್ಟು ನಡೀತಂದ್ರೆ 1758ರಾಗ ನಡೀತೈತಿ ಪ್ರಥಮ ಕರ್ನಾಟಕ ಯುದ್ಧ. ಏನಾಕೈತಪ್ಪ ಅಂತಂದ್ರೆ, ಯುರೋಪ್ ಖಂಡಗಳಲ್ಲಿ ಸಪ್ತವಾರ್ಷಿಕ ಯುದ್ಧಗಳು ಅಂತ ನಡೀತಿರ್ತಾವೆ. ಸಪ್ತವಾರ್ಷಿಕ, ಸಪ್ತ ಅಂದ್ರೆ 7 ವರ್ಷಗಳು ಒಂದು ಯುದ್ಧ, 7 ವರ್ಷ ಮಟ್ಟ ಒಂದು ಯುದ್ಧ ನಡೆಸ್ತಾರೆ. ಅದು ಯುರೋಪ್ ಖಂಡಗಳದಾಗ ನಡೀತಿರ್ತೈತಿ. ಅದ್ರ ಪರಿಣಾಮವಾಗಿ ನಮ್ಮ ಭಾರತನ್ಯಾಗ ಮೂರನೇ ಕರ್ನಾಟಕ ಯುದ್ಧಕ್ಕೆ ಬುನಾದಿಯನ್ನು ಹಾಕ್ತೈತಿ. ಅದು ಮೂರನೇ ಕರ್ನಾಟಕ ಯುದ್ಧ ನಡಿತೈತಿ. ಆಮೇಲೆ ಏನಾಕೈತಪ್ಪ ಅಂದ್ರೆ, ಫ್ರೆಂಚರ ಅರಸ ಫ್ರಾನ್ಸ್ನಾಗ ಕೂತ್ಕೊಂಡ ಕೌಂಟ್ ಡಿ ಲಾಲಿ ಅವನ ನೇತೃತ್ವದ ಮೂಲಕ ತುಂಬ ಅತ್ಯಂತ ಬಲಿಷ್ಠವಾದ ಸೈನಿಕರನ್ನು ಕಳಿಸ್ಕೊಡ್ತಾರೆ ಭಾರತಕ್ಕೆ. ಇವ್ರನ್ನ ಹೆಂಗಾರ ಮಾಡಿ ಬ್ರಿಟಿಷರನ್ನ ವಾಪಸ್ ಅವ್ರನ್ನ ಓಡಿಸ್ಬೇಕಂತ ಬ್ರಿಟಿಷರು ಬರ್ತಾರೆ. ಆಮೇಲೆ ಸಪ್ತವಾರ್ಷಿಕ ಯುದ್ಧಗಳು ನಾಳ್ಬೇಕ ಕೌಂಟ್ ಡಿ ಲಾಲಿ ಬರ್ತಾನೆ. ಆಮೇಲೆ ಇಲ್ಲಿ ಬ್ರಿಟಿಷರ ಅರಸ ಯಾರು ಇರ್ತಾರಪ್ಪ ಅಂದ್ರೆ ರಾಬರ್ಟ್ ಕ್ಲೈವ್ನ ಸೇನಾನಿ ಸರ್ ಐರ್ ಕೋಟ್ ಇದ್ದಿರ್ತಾನೆ. ಸರ್ ಐರ್ ಕೋಟ್ ಇದ್ದವ ಏನು ಮಾಡ್ತಾನೋ, ಇವಂಗ ಇವಂಗ ಯುದ್ಧ ಆಗೈತಿ. ಹೆಂಗೆ ಆಕೈತಪ್ಪ ಅಂತಂದ್ರೆ, ಕೌಂಟ್ ಡಿ ಲಾಲಿದ್ದವ ಸೈನ್ಯದೊಂದಿಗೆ ಅವ ಮದ್ರಾಸ್ನಾಗ ಸೇಂಟ್ ಚಾರ್ಜ್ ಅನ್ನೋ ಕೋಟೆ ಕಟ್ಟಿರ್ತಾರೆ. ಯಾಕಂದ್ರೆ ಮೂರು ಕೋಟೆ ಕಟ್ಟಿರ್ತಾರೆ, ಒಂದು ಬಾಂಬೆ ಒಳಗೆ, ಒಂದು ಮದ್ರಾಸ್ ಒಳಗೆ, ಒಂದು ಕಲ್ಕತ್ತಾ ಒಳಗೆ. ಮೂರು ಕೋಟೆ ಕಟ್ಟಿದಾಗ ಅದ್ರಾಗ ಮದ್ರಾಸ್ ಕೋಟೆ ಮೇಲೆ ಇವನ್ ಕಣ್ಣು ಹಾಕಿ ಮದ್ರಾಸ್ ಕೋಟೆ ವಶಪಡಿಸ್ಕೊಳ್ತಾರೆ. ಆಮೇಲೆ ಮುಂದೆ ಹೋದ್ನ್ಯಾಗ ಸರ್ ಐರ್ ಕೋಟ್ಗ ಮತ್ತು ಕೌಂಟ್ ಡಿ ಲಾಲಿಗೆ ಒಂದು ಯುದ್ಧ ಆಕೈತಿ. ಆ ಯುದ್ಧ ವಾಂಡಿವಾಶ್ ಕದನ ಅಂತಾರೆ. ಆ ಕದನಕ್ಕೆ ವಾಂಡಿವಾಶ್ ಕದನ ಅಂತಾರೆ. ಆಮೇಲೆ ಸರ್ ಐರ್ ಕೋಟ್ ಗೆಲ್ತಾನೋ, ಬ್ರಿಟಿಷರು ಗೆಲ್ತಾರೋ. ಆಮೇಲೆ ಇವ್ನು ಕೌಂಟ್ ಡಿ ಲಾಲಿನ ಸೋಲಿಸಿ ಇವನ ಬುಷಿ ಅನ್ನೋ ಇದ್ದಿರ್ತಾರೆ, ಬುಷಿನ ಬಂಧನದಲ್ಲಿಟ್ಟ. ಮೂರನೇ ಅಲ್ಲಿ ಸಪ್ತವಾರ್ಷಿಕ ಕದನಗಳು 1763ರ ಸಪ್ತವಾರ್ಷಿಕ ಕದನ ಮುಗಿತೈತಿ. ಅಲ್ಲಿ ಪ್ಯಾರಿಸ್ ಒಪ್ಪಂದ ಆಕೈತಿ. ಅದರ ಪರಿಣಾಮ ಇಲ್ಲೂ ಭಾರತನ್ಯಾಗ ಪ್ಯಾರಿಸ್ ಒಪ್ಪಂದ ಮೂಲಕ ಮೂರನೇ ಕರ್ನಾಟಕ ಯುದ್ಧ ಮುಗಿತೈತಿ. ನಂತರ ಫ್ರೆಂಚರು ವಾಪಸ್ ತನ್ನ ತಾಯ್ನಾಡು ಅಂದ್ರೆ ಫ್ರಾನ್ಸ್ಗೆ ವಾಪಸ್ ಹೋಗ್ಬಿಡ್ತಾರೆ. ಇಷ್ಟು.